ಬ್ಯಾರೀಸ್ ವೆಲ್ಫೇರ್ ಅಸೋಸಿಯೇಷನ್ನ ವತಿಯಿಂದ ಇವತ್ತು ಮತ್ತೆ ಈ ಸೌಹಾರ್ದ ಭವನ ನಿರ್ಮಿತ ಆದ ನಂತರ ನಾವು ಪ್ರಥಮ ಬಾರಿಗೆ ನಮ್ಮ ಪ್ರತಿ ವರ್ಷ ಕೊಡುವಂತಹ ಈ ಪ್ರತಿಭಾ ಪುರಸ್ಕಾರ, ಈದ್ ಮಿಲನ್ ಕಾರ್ಯಕ್ರಮ ಮತ್ತು ವರ್ಷದ ಬಾರಿ ಪುರಸ್ಕಾರವನ್ನು ಮತ್ತೆ ಆರಂಭಿಸಿದ್ದೇವೆ. ಪ್ರಥಮ ಬಾರಿಗೆ ಮಹಿಳೆಯರಿಗೆ ಒಂದು ವರ್ಷದ ಬ್ಯಾರಿ ಕೊಡುವಂಥ ನಿಟ್ಟಿನಲ್ಲಿ ಅವನು ಕೂಡ ಆಯ್ತು. ಅದಕ್ಕೆ ಮೈಮುನಾ ಮತ್ತು ಅವರ ಮಗಳು ಮರ್ಜೀನಾ ಅಂತ ಆ ಹುಡುಗಿ ಅವರ ಎರಡು ಸಾಹಸಗಳು ನೋಡಿ ಅದು ಒಂದು ಸ್ಫೂರ್ತಿ ಮತ್ತು ಮುಂದಿನ ನಮ್ಮ ಸಮುದಾಯಕ್ಕೆ, ಜನಾಂಗಕ್ಕೆ ಅದು ಒಂದು ಮಾರ್ಗದರ್ಶನ ಅಂತ ಹೇಳಿ ಮಾನ್ಯ ಶಿಕ್ಷಣ ಸಚಿವರಾದ ಮಧು ಬಂಗಾರಪ್ಪರ ಕೈಯಲ್ಲಿ, ಅದೇ ರೀತಿ ನಮ್ಮ ಆತ್ಮೀಯ ಶಾಸಕರಾದಂಥ ಎನ್.ಎ. ಹರೀಶ್ರವರ ಸಮ್ಮುಖದಲ್ಲಿ ನಡೆದಂಥ ಈ ಒಂದು ಸಭೆಯಲ್ಲಿ ಇದಕ್ಕೆಲ್ಲ ಅವರಿಗೆ ಅವರನ್ನು ಪ್ರಶಸ್ತಿಯಾಗಿ ಅವರಿಗೆ ಪುರಸ್ಕಾರವನ್ನು ನೀಡಲಾಯಿತು. ಈ ಹಿಂದೆ ನಾವು ಹರೇಕಳ ಹಾಜಬ್ಬ, ಶಾರಮಣಿ ಅಸ್ರಮ್ನಂಥವರಿಗೆ ಅನೇಕರಿಗೆ ನಾವು ಮೊದಲ ಬಾರಿಗೆ ಪ್ರಶಸ್ತಿಯನ್ನು ಕೊಟ್ಟು ಅವರನ್ನು ಒಂದು ಮುಖ್ಯವಾಹಿನಿಯಲ್ಲಿ ತರುವಂಥ ನಿಟ್ಟಿನಲ್ಲಿ ನಾವು ಕೆಲಸ ಮಾಡಿದೆವು. ಆ ಮುಖ್ಯವಾಹಿನಿ ಅದರ ಅನುಕೂಲವಾಗಿ ನಮ್ಮ ಆ ಕೀರ್ತಿ ನಮಗೆ ಬರುತ್ತೆ. ಅವರಿಗೆ ಅವರು ಕೂಡ ಹೇಳ್ತಾ ಇದ್ದಾರೆ, ಇವತ್ತು ನಾನು ಈ ಸಾಧನೆ ಮಾಡಲಿಕ್ಕೆ ಕಾರಣ ನನ್ನನ್ನು ಆ ಮುಖ್ಯವಾಹಿನಿ ತರಲಿಕ್ಕೆ ಕಾರಣದಂಥ ಬ್ಯಾರೀಸ್ ವೆಲ್ಫೇರ್ ಅಸೋಸಿಯೇಷನು. ಅದಕ್ಕೆ ನಾವು ಈ ಸಲ ಗ್ರಾಮಾಂತರ ಪ್ರದೇಶದಿಂದ ಆ ಒಂದು ಸಾಹಸ ಮಾಡಿದಂಥ, ಅಮೋಘ ಸಾಧನೆ ಮಾಡಿದಂತಹ ಆ ಸಾಹಸಕರಿಗೆ ಸುಮಾರು 10-15 ಅಪ್ಲಿಕೇಶನು ನಮ್ಮ ಹತ್ರ ಬಂದಿತ್ತು. ಎಲ್ಲ ಬಹಳಷ್ಟು ಸಾಧಕರಿದ್ದಾರೆ ನಮ್ಮ ಸಮುದಾಯದಲ್ಲಿ. ಅದರಲ್ಲಿ ನಾವು ಆಯ್ಕೆ ಮಾಡಿದ್ರಲ್ಲಿ ಈ ಇಬ್ಬರನ್ನು ನಾವು ಆಯ್ಕೆ ಮಾಡಿದ್ದೇವೆ. ಕಳೆದ 4 ವರ್ಷಗಳಲ್ಲಿ ನಾವು ಈ ಕಾರ್ಯಕ್ರಮವನ್ನು ಕಾರಣಾಂತರ ನಾವು ಮುಂದೂಡುತ್ತಾ ಬಂದಿದ್ದೇವೆ. ಯಾಕೆಂದರೆ ನಮ್ಮ ಒಂದು ಗುರಿ ಇತ್ತು, ಈ ಬ್ಯಾರಿ ಸೌಹಾರ್ದ ಭವನವನ್ನು ಕಟ್ಟಬೇಕು ಅಂತ ಒಂದು ಗುರಿ ಇತ್ತು. ರಾಜಧಾನಿಯಲ್ಲಿ ಒಂದು ಬಹಳ ಬೃಹತ್ತಾದ ಒಂದು ಸೌಹಾರ್ದ ಕೇಂದ್ರವನ್ನು ನಿರ್ಮಿಸಬೇಕು ಅಂತ ಹೇಳಿ ಇದೀಗ ಆಯಿತು. ಮತ್ತು ನಾವು ನಮ್ಮ ವರ್ಷಂಪ್ರತಿ ನಡೆಯುವಂಥ ಈ ಕಾರ್ಯಕ್ರಮ, ಅದಕ್ಕೆ ಮುಖ್ಯವಾಗಿ ನಮ್ಮ ಸಮುದಾಯದ ಮುಂದೆ ಇರುವುದು ಶೈಕ್ಷಣಿಕ, ಸಾಮಾಜಿಕ ಮತ್ತು ಹಾಗೂ ಅನೇಕ ಆರ್ಥಿಕ ಕೂಡ ಒಂದು ಸವಾಲೇ. ಅದನ್ನೆಲ್ಲ ಒಂದು ಎದುರಿಸುವಂಥ ಶಕ್ತಿ ನಮ್ಮಲ್ಲಿ ಇತ್ತು. ಅದು ಈಗ ಪೂರ್ತಿಗೊಳಿಸ್ತಾ ಇದೆ. ಮತ್ತು ನಾವು ಇನ್ನು ಮುಂದೆ ಒಂದು ಸ್ವಾವಲಂಬಿ ಆದಂತಹ ಆ ದೃಢ ನಿರ್ಧಾರ ಇಟ್ಕೊಂಡು ಇನ್ನೂ ಅನೇಕ ಕಾರ್ಯಕ್ರಮಗಳನ್ನು ನಾವು ಮುಂದೆ ನಡೆಸ್ತಾ ನಡೆಸಲು ತೀರ್ಮಾನಿಸಿದ್ದೇವೆ. ನಾವು ಸುಮಾರು ಒಂದು 85% ಅಂಕಗಳನ್ನು ಪಡೆದಂಥ ಮಕ್ಕಳಿಗೆ ಕರುಣ ಅಂತೇಳಿ ಆಯಿತು. ಅದರ ಅಪ್ಲಿಕೇಶನ್ ಅಂತೂ ಸಾಕಷ್ಟು ಪ್ರಮಾಣದಲ್ಲಿದ್ದ ಕಾರಣ ಸಾವಿರಕ್ಕೂ ಹೆಚ್ಚು, ಬಹುಶಃ 2-3 ಸಾವಿರಕ್ಕೂ ಹೆಚ್ಚು ಮಕ್ಕಳು. ಅದರ ಅರ್ಥ ಶೈಕ್ಷಣಿಕ ಹೆಂಗೆ ನಮ್ಮ ಸಮಾಜದಲ್ಲಿ ನಡೀತಿದೆ ಅಂತೇಳಿ ಅದಕ್ಕೆ ಒಂದು ಉದಾಹರಣೆ. ಸೊ ಆದ ಕಾರಣಕ್ಕೆ ಈ ನಮ್ಮ ಸ್ವಲ್ಪ ಬಜೆಟ್ನ ಕಷ್ಟ ಮತ್ತು ಅದಕ್ಕೆ ಕೂಡ ಕೆಲವೆಲ್ಲ ಇತ್ತು. ಯಾಕೆ ಈಗ ತಾನೇ ನಾವು ಒಂದು ಸುಮಾರು 15 ಕೋಟಿಗೂ ಹೆಚ್ಚು ಒಂದು ಈ ಭವನವನ್ನು ಕಟ್ಟಿದ್ದೇವೆ. ಮತ್ತು ಈ ಒಂದು ಕಾರ್ಯಕ್ರಮ ಕೂಡ ನಡೆಸುವಂಥ ನಿಟ್ಟಿನಲ್ಲಿ ನಾವು ಅದನ್ನು ಮತ್ತೆ 90% ಶೇಕಡಕ್ಕೆ ಒಂದು ನಿಲ್ಲಿಸುವಂಥ ಬುದ್ಧಿ ಆಯಿತು. ಮತ್ತೆ 90% ನೋಡಿ ಕೂಡ ಸಾವಿರಾರು ಜನ ವಿದ್ಯಾರ್ಥಿಗಳು ಅದರಲ್ಲಿ ಇದ್ದರು. ವಿದ್ಯಾರ್ಥಿನಿಯರೇ ಜಾಸ್ತಿ ಆಗಿದ್ದರು. ಮತ್ತೆ ಅದನ್ನು 25 95%ಗೆ ಅದನ್ನು ಕಟ್ ಮಾಡುವಂಥ ಪರಿಸ್ಥಿತಿ ಬಂತು. ಆದರೂ ನಾವು ಎಷ್ಟೆಲ್ಲ ಅಬ್ಡಿಟಿ ಹಾಕಿದೆ ಅವರಿಗೆಲ್ಲ ಒಂದು ಕನ್ಸೋಲೇಷನ್ ಅವ್ರಿಗಂತ ಅವರನ್ನು ಯಾರೂ ಸಮಾಧಾನ ಎಲ್ಲರನ್ನು ಸಮಾಧಾನಪಡಿಸಿ ಆ ಒಂದು ಕಾರ್ಯಕ್ರಮವನ್ನು ಇವತ್ತು ಬಹಳ ಹೆಮ್ಮೆಯಿಂದ ನಾವು ಮಾಡಿಸಿದ್ದೇವೆ. ಈ ಕಾರ್ಯಕ್ರಮ ನಿರಂತರವಾಗಿ ಬಹಳ ದೊಡ್ಡ ಮಟ್ಟದಲ್ಲಿ ಸಾಮಾಜಿಕ ಕಾರ್ಯಕ್ರಮದಲ್ಲಿ ನಾವು ತೊಡಗುವ ನಿಟ್ಟಿನಲ್ಲಿ ನಾವು ಅದು ಮುಖ್ಯವಾಗಿ ಶೈಕ್ಷಣಿಕಕ್ಕೆ ನಾವು ಆದ್ಯತೆಯನ್ನು ಕೊಡುವ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತೇವೆ.